Ambani news ಟಿವಿಗೆ ಸ್ವಾಗತ. ಬೀದಿ ಬದಿ ವ್ಯಾಪಾರಸ್ಥರ ತಾತ್ಕಾಲಿಕ ಮಾರಾಟ ಸಮಿತಿ ರಚನೆ, ಅಧ್ಯಕ್ಷರಾಗಿ ಅನ್ವರ್ ಪಾಷಾ ಆಯ್ಕೆ. ಚಿಂತಾಮಣಿ ನಗರಸಭಾ ಸಭಾಂಗಣದಲ್ಲಿ ಇಂದು ನಗರಸಭೆಗೆ ಸಂಬಂಧಿಸಿದಂತೆ ತಾತ್ಕಾಲಿಕ ಮಾರಾಟ ಸಮಿತಿಯನ್ನು ರಚನೆ ಮಾಡಲು ಸಲುವಾಗಿ ಇಂದು ನಗರಸಭೆ ಪೌರಾಯುಕ್ತ ಜಿಎನ್ ಚಲಪತಿ ಹಾಗೂ ಮಾರಾಟ ಸಮಿತಿಯ ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರೆಯಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆ ಪೌರಾಯುಕ್ತರಾದ ಜಿಎನ್ ಚಲಪತಿ ಅವರು ಮತ್ತು ಉತ್ತಮ ಮಂಡಳಿ ಮತ್ತು ಜೀವನೋಪಾಧಿ ಇಲಾಖೆ ವತಿಯಿಂದ ಇಂದು ಸ್ಥಳೀಯ ಸಂಸ್ಥೆಗಳು ತಾತ್ಕಾಲಿಕ ಮಾರಾಟ ಸಮಿತಿಯನ್ನು ಆದೇಶದಂತೆ ನಾವು 12 ಗಂಟೆಗೆ ಸಮಿತಿಯ ಸಭೆಯಲ್ಲಿ ಕರೆಯಲಾಯಿತು. ಅದರಂತೆ ಸದಸ್ಯರು ಬಂದಿದ್ದರು. ಈ ಹಿಂದೆ ಅಧ್ಯಕ್ಷರಾಗಿ ಸುಫೀನ್ ಸಲೀಂ ಅವರು ಇದ್ದರು. ಅವರು ಸಹ ಇದು ಸಭೆಗೆ ಗೈರು ಹಾಜರಾಗಿದ್ದು ಮತ್ತು ಕೆಲ ಸದಸ್ಯರು ಸಹ ಗೈರು ಹಾಜರಾಗಿದ್ದರು. ಅದರಂತೆ ಇದು ನೂತನವಾಗಿ ಅನ್ವರ್ ಪಾಷಾ ಸದಸ್ಯರಾಗಿ ರಾಣಿಯಮ್ಮ, ಆಕಲು ಸುಧಾಕರ್, ಇರ್ಫಾನ್ ಬಾಬು, ಮೋಹನ್ ಬಾಬು, ನಯಾನ್, ರೇಷ್ಮಾ, ಪರ್ವೀನ್ ತಾಜ್ ಆಯ್ಕೆಗೊಂಡರು. ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಅನ್ವರ್ ಪಾಷಾ ಮಾತನಾಡಿ, ಈಗ ನನಗೆ ಆಯ್ಕೆ ಮಾಡಿರುವ ಎಲ್ಲರಿಗೂ ಕೃತಜ್ಞತೆಗಳು. ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಎಲ್ಲರನ್ನು ಒಗ್ಗೂಡಿಸಿ ಸವಲತ್ತುಗಳನ್ನು ಕೊಡಿಸುವುದು ನನ್ನ ಜವಾಬ್ದಾರಿ. ನನಗೆ ಅಧ್ಯಕ್ಷರಾಗಿ ಮಾಡಿರುವ ಜಿಲ್ಲಾ ಸಚಿವರು ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಸುಧಾಕರ್ ಅವರಿಗೆ ನನ್ನ ಅಭಿನಂದನೆಗಳು ಎಂದು ಹೇಳಿದರು.
ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ವತಿಯಿಂದ ಈ ದಿನ ಸ್ಥಳೀಯ ಸಂಸ್ಥೆಗಳ ತಾತ್ಕಾಲಿಕ ಪಟ್ಟಣ ಮಾರಾಟ ಸಮಿತಿ ಪ್ರಾವಿಷನಲ್ ಟೌನ್ ವೆಂಡರ್ ಕಮಿಟಿಯನ್ನು ಮಾಡಬೇಕಂತ ಈ ದಿನ ಆದೇಶ ಇತ್ತು. ಅದರಂತೆ ಇವತ್ತು ನಾವು 12 ಗಂಟೆಗೆ ನಾವು ಇವತ್ತು ಮೀಟಿಂಗನ್ನು ಕರೆದಿದ್ವಿ. ಸೊ 12 ಗಂಟೆ 15 ನಿಮಿಷ ಆದಮೇಲೆ ನಾವು ಮೀಟಿಂಗನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ವಿ. ಅದರಂತೆ ಕೆಲವು ಸದಸ್ಯರು ಬಂದಿದ್ರು, ಕೆಲವು ಸದಸ್ಯರು ಗೈರಾಜರಾಗಿದ್ದರು. ವಿಶೇಷವಾಗಿ ಇದರಲ್ಲಿ ಸೂಫಿಯನ್ ಅವರು ಅಧ್ಯಕ್ಷರಿದ್ದರು, ಅವರು ಸಹ ಇವತ್ತು ಗೈರಾಜರಾಗಿದ್ದರು. ಆದ್ರೂ ನಮಗೆ ಸುಮಾರು ಒಂದು 200 ಜನವರೆಗೂ ಬೀದಿ ಬದಿ ವ್ಯಾಪಾರಸ್ಥರು ಬಂದಿದ್ದರು. ನಾವು ಅವ್ರದ್ದು ಎಲ್ಲರದೂ ಸಹ ಕನ್ಸಿಡರ್ ಮಾಡಿ ಹೊಸ ಕ್ಯಾಟಗಿರಿ ವೈಸ್ SC, ST, ಮಹಿಳೆ, ಜನರಲ್ ಮತ್ತು ಏನೇನಿತ್ತು ಅದ್ರ ವೈಸ್ ನಾವು ಇವತ್ತು ತಾತ್ಕಾಲಿಕವಾಗಿ ಒಂದು ಕಮಿಟಿಯನ್ನು ಮಾಡಿದ್ದೀವಿ. ಇವತ್ತು ಆ ಕಮಿಟಿಯಲ್ಲಿ 10 ಜನ ಸದಸ್ಯರು ಈಗಾಗಲೇ ನೇಮಕ ಆಗಿದ್ದಾರೆ. ಸೊ ಅನ್ಸರ್, ಸುಧಾಕರ್, ಇರ್ಫಾನ್, ಬಾಬು, ಮೋಹನ್ ಬಾಬು, ನಯಾಜ್, ನಸೀಮುನಿಸಾ, ರೇಷ್ಮಾ, ಪರ್ವೀನ್ ತಾಜ್ ಅಂತ. ಅದರಲ್ಲಿ ತಾತ್ಕಾಲಿಕವಾಗಿ ಅಧ್ಯಕ್ಷ ಪಡೆದಿರೋದ್ರಿಂದ ಅನ್ಸರ್ ಅನ್ನೋರ್ನ ಒಬ್ಬರನ್ನ ತಾತ್ಕಾಲಿಕವಾಗಿ ಇವತ್ತು ಅಧ್ಯಕ್ಷ ಆಗಿ ನೇಮಕ ಮಾಡಿಕೊಂಡಿದ್ದಾರೆ. ಸೊ ಇದು ತಾತ್ಕಾಲಿಕವಾಗಿರ್ತದೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಆದೇಶ ಏನು ಬರ್ತದೆ, ಆದೇಶ ಪ್ರಕಾರ ನಾವು ಒರಿಜಿನಲ್ ಲಿಸ್ಟ್ ಮಾಡ್ತೀವಿ. ಸೊ ಒಟ್ಟಾರೆ ಹೇಳೋದಿಷ್ಟೇ, ಬೀದಿ ಬದಿ ವ್ಯಾಪಾರಸ್ಥರು ಒಳ್ಳೆ ಒಂದು ಶ್ರಮಜೀವಿಗಳಾಗಿರೋದ್ರಿಂದ ಒಳ್ಳೆ ಬದುಕು ಕಟ್ಕೋಬೇಕು, ಅವ್ರಿಗೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು. ನಗರಸಭೆ ಅವರೊಂದಿಗೆ ಯಾವತ್ತಿಗೂ ಇರುತ್ತದೆ. ಆದ್ದರಿಂದ ಇವತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರು ಅವರಿಗೋಸ್ಕರ ಸುಮಾರು 23 ಕೋಟಿಗಿಂತ ಹೆಚ್ಚು ಅಮೌಂಟಲ್ಲಿ IDSMT ಕಾಂಪ್ಲೆಕ್ಸಲ್ಲಿ ಅವ್ರಿಗಾಗಿ ಅಂಗಡಿಗಳನ್ನು ಮಾಡ್ಕೊಳ್ಳಿಕ್ಕೆ ಈಗಾಗಲೇ ನಾವು ಟೆಂಡರ್ ಪ್ರೊಸೆಸ್ ಸಹ ಮುಂದಾಗಿದ್ದೇವೆ. ಸೊ ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಬದುಕು ಕಟ್ಕೊಳ್ಳಿಕ್ಕೆ ನಗರಸಭೆ ಬದ್ಧವಾಗಿದೆ ಅಂತ ನಾನು ನಿಮ್ಮ ಮೂಲಕ ಹೇಳ್ತೀನಿ.
ಎಲ್ಲರಿಗೆ ಏನನ್ನ ಕೆಲಸ ಆಗಲಿ ಚಿಂತಾಮಣಿಯಲ್ಲಿ ನಮ್ಮ ಕೈಲಾಗಿ ಬೀದಿ ವ್ಯಾಪಾರಕ್ಕೆ ನಾವು ಸಹಾಯ ಮಾಡ್ತೀವಿ. ಏನನ್ನ ಕೆಲಸ ಆಗಲಿ ನಾವು ಮಾಡಿಕೊಡ್ತೀವಿ.
ಇವಾಗ ಅಧ್ಯಕ್ಷರು ಅನುಸರಣ ಆಗಿದ್ದಾರೆ. ಅಧ್ಯಕ್ಷರು ಅನುಸರಣ ಆಗಿದ್ದಾರೆ. ನಾವು 11 ಜನ ಸದಸ್ಯರು ಎಲ್ಲರೂ ಇರ್ತೀವಿ. ಬೀದಿ ಬದಿ ವ್ಯಾಪಾರಸ್ಥರು ಎಲ್ಲರೂ ಅವ್ರಿಗೆ ಏನನ್ನ ತೊಂದರೆ ಆಗಲಿ ನಾವು ಮುಂದ್ಗಡೆ ಇರ್ತೀವಿ. ಎಲ್ಲರೂ ಸೇರಿಸ್ಕೊಂಡು ನಾವು ಕೆಲಸಗಳು ಮಾಡ್ತೀವಿ. ಅವ್ರಿಗೆ ಏನು ಸವಲತ್ತು ಎಲ್ಲ ಮಾಡ್ತೀವಿ.
Subscribe to my channel. Subscribe to my channel.